ಅಂತಂದ್ರೆ ನಮ್ಮ ಸಮಸ್ಯೆಗಳು ಅವರಿಗೆ ದೊಡ್ಡವಾಗಿ ಕಾಣ್ತಾವಲ್ಲಿ. ನಾವು ನಮ್ಮ ಹಕ್ಕುಗಳನ್ನು ಕೇಳ್ತಿದ್ದೀವಿ, ಹಕ್ಕುಗಳನ್ನು ಕೇಳಬಾರ್ದು. ಅವರಿಗೆ ಆರಾಧನೆ ಹಾಕಿ ಸನ್ಮಾನ ಮಾಡಿ ಸಮಾರಂಭ ಮಾಡಬೇಕು. ಎಲ್ಲಾ ಕಡೆಯಿಂದ ಐನೂರು ರೂಪಾಯಿ ಕೊಟ್ಟು ಜನಗಳನ್ನು ಕರೆಸಿ ನಾವು ಇಷ್ಟು ಬೆಂಬಲ ಇದೆ ಅಂತ ತೋರಿಸ್ಬೇಕು. ಅಂತ ಸಮಾರಂಭಗಳು ಬಹಳಷ್ಟು ನಡೀತವೆ. ಆದ್ರೆ ಇಲ್ಲಿ ನಾವು ಸ್ವಂತ ಒಂದೊಂದು ರೂಪಾಯಿ ಐವತ್ತು ರೂಪಾಯಿ ದುಡ್ಡು ಹಾಕ್ಬಿಟ್ಟು ಇವತ್ತು ಈ ಒಂದು ಜಗಳೂರಿನ ಅಗ್ರಮಟ್ಟದ ಸಮಾವೇಶ ಮಾಡ್ತಾ ಇದೀವಿ. ಇಷ್ಟು ಜನಗಳನ್ನು ಸೇರಿಸಿ ಅಂತಂದ್ರೆ ಇದೇ ನಮ್ಮ ನಿರ್ದೇಶನ, ಇದೇ ನಮ್ಮ ವ್ಯಾಪಾರಸ್ಥರ ಹೋರಾಟ, ಇದು ನಮಗೆ ಬೇಕಾಗಿದ್ದ ಅವಶ್ಯಕತೆ. ನಮ್ಮ ಕುಂದುಕೊರತೆಗಳು ಇಲ್ಲಿ ಎದ್ದು ಕಾಣ್ತಿದ್ದಾವೆ. ರಾಜ್ಯ ಸರ್ಕಾರಗಳು ಆಗ್ತಕ್ಕಂಥ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಬೇಕು.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಮೂಲಸೌಕರ್ಯಗಳಾದ ಕುಡಿಯುವ ನೀರು, ಶೌಚಾಲಯ, ವ್ಯಾಪಾರದ ಮಳಿಗೆ ಸೇರಿದಂತೆ ಜಕಾತಿ ರದ್ದುಪಡಿಸಬೇಕು ಎಂದು ರಾಜ್ಯ ಬೀದಿ ಬದಿ ವ್ಯಾಪಾರಸ್ಥರ ಸಂಯುಕ್ತ ಸಂಘಟನೆ ಜಿಲ್ಲಾಧ್ಯಕ್ಷ ಇಸ್ಮಾಯಿಲ್ ರವರು ಒತ್ತಾಯಿಸಿದ್ದಾರೆ. ಆಳುವ ಸರ್ಕಾರಗಳು ಬೀದಿ ಬದಿ ವ್ಯಾಪಾರಸ್ಥರನ್ನು ಒಕ್ಕಲೆಬ್ಬಿಸುವ ಹುನ್ನಾರ ಕೈಬಿಡಬೇಕು ಎಂದು ಜಿಲ್ಲಾಧ್ಯಕ್ಷ ಎಐಟಿಯುಸಿ ಜಿಲ್ಲಾಧ್ಯಕ್ಷ ಕೈದಾಳ್ ಮಂಜುನಾಥ್ ರವರು ಆಗ್ರಹಪಡಿಸಿದ್ದಾರೆ. ಕರ್ನಾಟಕ ಬೀದಿ ಬದಿ ವ್ಯಾಪಾರ ವ್ಯಾಪಾರಸ್ಥರ ಸಂಯುಕ್ತ ಸಂಘಟನೆ ಸಂಯುಕ್ತಾಶ್ರಯದಲ್ಲಿ ಜಗಳೂರು ತಾಲೂಕು ಬೀದಿ ಬದಿ ವ್ಯಾಪಾರಿಗಳ ಸಮಾವೇಶದಲ್ಲಿ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಕುಮಾರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯ್ಕ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಲುಕ್ಮಾನ್ ಖಾನ್, ಮಂಜಮ್ಮ, ಮುಖಂಡರಾದ ಬರ್ಕತ್ ಅಲಿ ಸೇರಿದಂತೆ ಮುಂತಾದವರು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದ ಪಾಲ್ಗೊಂಡಿದ್ದರು.
ಸೆಪ್ಟೆಂಬರ್ ಐದನೇ ತಾರೀಕು ಏಕಾಏಕಿ ಅಂದಿನ ಡಿ ಸಿ ಆದಂತ ರಮೇಶ್ ಅವರು ಆದೇಶ ಕೊಟ್ಟರು, ಮಾರ್ಕೆಟ್ ಎತ್ತಬೇಕು, ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಅಂತ ಆದೇಶ ಕೊಟ್ಟರು. ನಾವು ದಿಕ್ಕು ತೋರಿಸ್ತಾರು, ನೀವು ಹೆಂಗಿದ್ದೀವಿ ಹಂಗಿದ್ದೀವಿ, ನಮ್ಗೆ ಏನು ಗೊತ್ತಿಲ್ಲ, ಹೋರಾಟ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ, ಯಾವ್ದು ಗೊತ್ತಿಲ್ಲ. ನಾವು ಬೆಳಗ್ಗೆ ಬರೋದು, ವ್ಯಾಪಾರ ಮಾಡೋದು, ಸಾಯಂಕಾಲ ಹೋಗೋದು, ಊಟ ಮಾಡೋದು, ಮಲ್ಕೊಳ್ಳೋದು, ಇದು ಬಿಟ್ಟರೆ ನಮ್ಗೆ ಏನು ಗೊತ್ತಿಲ್ಲ. ಹಾಗಾಗಿ ನಮಗೆ ದಿಕ್ಕು ತೋರಿಸ್ದಂಗೆ ಎಲ್ಲರೂ ನಾವು ಅಂಗಡಿ ಎತ್ತಬೇಕು ಅಂತ ಒಂದು ನಿರ್ಧಾರ ಬಂದಾಗ ನಮಗೆ ಯಾರೋ ಒಬ್ರು ಒಬ್ಬರ ಹೆಸರು ತೋರಿಸಿದ್ರು. ಅವರೇ ನಮ್ಮ ನಿಮ್ಮೆಲ್ಲರ ಇಲ್ಲಿ ಮುಖ್ಯ ಆಗಿರುವಂತಹ ಈ ಸಮಾರಂಭಗಳು ನಡೀತವೆ. ಕರ್ನಾಟಕದಲ್ಲಿ ನಮ್ಮ ಸಂಘ ಪ್ರಚಲಿತವಾಗಿದೆ. ನಾವು ಗಟ್ಟಿಯಾಗಿ ಒಂದು ಬದ್ಧತೆಯನ್ನ, ವಿಚಾರವನ್ನ ನಾವು ಕೊಡ್ತಾ ಇದೀವಿ ಜನಗಳಿಗೆ ಅಂತಂದ್ರೆ ಮಂಜುನಾಥ್ ಕೈದಾಳ್ ಅವರು, ಎಸ್ ಸಿ ಸಂಘಟನೆಯ ಮುಖ್ಯಸ್ಥರು, ಮಾರ್ಗದರ್ಶಕರು. ಅವರ ವಿಚಾರಗಳು ಇವತ್ತು ನಮ್ಮ ಈ ಮಟ್ಟಕ್ಕೆ ಎದುರಿಸುವುದು ಅಂದ್ರೆ ಬಹಳ ಅದ್ಭುತವಾಗಿದೆ. ಎಂತ ಅದ್ಭುತವಾಗಿದೆ ಅಂದ್ರೆ ದಾವಣಗೆರೆಯಲ್ಲಿ ಇರೋಕಂತವ್ರಿಗೆ ಎಲ್ಲರಿಗೂ ಗೊತ್ತಿದೆ, ಜಕಾತಿಯನ್ನ ಮಹಾಮಾಫಿಯಾ, ಅಂಡರ್ವರ್ಲ್ಡ್ ಮಾಫಿಯಾ. ಅದು ಒಂದು ದಿನಕ್ಕೆ ಒಬ್ಬರಿಂದ ನೂರು ರೂಪಾಯಿ, ಹಳ್ಳಿಯರು ಬಂದ್ರೆ ನೂರ ಐವತ್ತು ರೂಪಾಯಿ, ಹೆಣ್ಣು ಮಕ್ಕಳು ಬಂದ್ರೆ ನೂರ ಐವತ್ತು ರೂಪಾಯಿ, ಒಂದು ಸಣ್ಣ ಗಂಟೆ ಇದ್ರೆ ನೂರು ರೂಪಾಯಿ, ಕೊಡಲ್ಲ ಅಂದ್ರೆ ತಗೊಂಡೇ ಬಿಡೋದು. ಇದು ಸುಮಾರು ನನ್ನ ತಂದೆ ತಾಯಿಯಿಂದ ನೋಡ್ಕೊತ ಬಂದೆ ನಾನು. ಇವತ್ತೆಲ್ಲ ನನ್ನ ತಂದೆ ತಾಯಿ ವ್ಯಾಪಾರ ಮಾಡ್ತಿದ್ರು, ಅಲ್ಲಿಂದನೂ ಇದೇ ದೌರ್ಜನ್ಯ ದಬ್ಬಾಳಿಕೆ. ಸೇರ್ಸೋಣಕ್ಕೆ ಆಗ್ತಿಲ್ಲ. ಹೆಣ್ಣು ಮಕ್ಕಳು ನೋಡಿದ್ರೆ ಅವ್ಯಾಸ ಶಬ್ದ, ಬಹಳ ಕೆಟ್ಟ ಪದಗಳು ಉಪಯೋಗಿಸ್ತಾರು. ಜೀವನ ನಡೆಯಲ್ಲ, ಅವ್ರ ಕೈಲಿ ಕೊಟ್ಬಿಡೋದು, ಇಲ್ಲ ನಾಲ್ಕು ನೂರು ರೂಪಾಯಲ್ಲಿ.
ಈ ಪರಿಸ್ಥಿತಿಯಲ್ಲಿ ಸಂಘಟನೆ ಹುಟ್ಟಿದ್ದು. ಇದು ಇಂತಹ ಸಂದರ್ಭ ಅಂತಂತಂದ್ರೆ ಒಂದು ಕಡೆ ಮಾರ್ಕೆಟ್ ಎತ್ತ ಅನ್ನೋದು, ಇನ್ನೊಂದು ಕಡೆ ಜಕಾತಿಯನ್ನ ಮಾಫಿಯಾ, ಇವು ಎರಡರ ನಡುವೆ ನಿರಂತರವಾಗಿ ಬದ್ಧತೆಯಿಂದ ಹೋರಾಟ ಮಾಡಿದರೆ ಮಾರ್ಗದರ್ಶಕವಾದಂತ ಯಶಸ್ವಿ ಸಂಘಟನೆ ಏನೇ ಗೊತ್ತಂತಂದ್ರೆ, ನಾವು ಅಸಹಾಯಕರಿಗೆ, ನಿರ್ಗತಿಕರಿಗೆ, ತುಳಿತಕ್ಕೊಳಗಾದಂತವ್ರಿಗೆ ನಿಜವಾಗ್ಲೂ ನಾವು ಅವ್ರ ಪರ ನಿಂತ್ಕೋಬೇಕು, ಅವ್ರ ಸಮಸ್ಯೆಗಳಿಗೆ ಆಲಿಸ್ಬೇಕು ಅಂತ ಹೇಳಿದಾಗ ನಮ್ಮ ಸಂಘಟನೆ ಕೆ ಆರ್ ಮಾರ್ಕೆಟ್ ಒಂದು ಸಣ್ಣ ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆ ಅವತ್ತು ಸಂಘಟನೆ ನಾವು ಬರ್ತೀವಿ. ಇವತ್ತು ನಾವು ನೆಮ್ಮರವಾಗಿ ಬೆಳೆದೀವಿ ಅಂತಂದ್ರೆ ಅವ್ರ ವಿಚಾರಗಳು, ಅವರು ವಿಚಾರಗಳು ನಮ್ಮ ನೆಮ್ಮರವಾಗಿ ಬೆಳೆಸಿವೆ. ಆ ಜಕಾತಿನ ವ್ಯಾಪಾರ ಕೇಳ್ರಿ, ಒಂದು ಕೋಟಿ ರೂಪಾಯಿ ಆಗಿತ್ತು ಹೋದ್ಸಲಿ ಟೆಂಡರ್. ಎರಡ್ ಸಾವಿರದ ಇಪ್ಪತ್ತೆರಡರ ಟೆಂಡರ್ ಒಂದು ಕೋಟಿ ರೂಪಾಯಿ ಆಗಿತ್ತು ಮಹಾನಗರ ಪಾಲಿಕೆ ದಾವಣಗೆರೆಯಲ್ಲಿ ಜಿ ಎಸ್ ಟಿ ಸೇರಿ.
ಬಡತನದ ಪರಿಸ್ಥಿತಿ ತುಂಬಾ ಅಧೋಗತಿಯಾಗಿದೆ. ಸೊ ಅಲ್ಲಿ ಇವತ್ತು ಸರ್ಕಾರ, ನಾವೇನು ಪ್ರಜಾಪ್ರಭುತ್ವ ಸರ್ಕಾರ ಅಂತೀವಿ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿ ಅಂತ ಹೇಳ್ತೀವಿ. ಈ ಪ್ರಜೆಗಳಿಗಾಗಿ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದಾಗ್ಲಿ, ಉದ್ಯೋಗದ ಭದ್ರತೆ ಕೊಡ್ತಕ್ಕಂಥದ್ದಾಗ್ಲಿ ನಮ್ಮ ಸರ್ಕಾರಗಳು ಮಾಡ್ತಾ ಇಲ್ಲ. ಇವತ್ತು ನಮ್ಮ ಸರ್ಕಾರದ ಪರಿಸ್ಥಿತಿ ಹೇಗಾಗಿದೆ ಅಂತ ಬಂದ್ರೆ, ಬಂಡವಾಳಗಾರಿಗೋಸ್ಕರ ಬಂಡವಾಳಗಾರಿ ಆಗಿ ಅವ್ರಿಗಾಗಿ ಬದುಕ್ತಕ್ಕಂಥದ್ದು, ಅವ್ರಿಗಾಗಿ ಸರ್ಕಾರ ನಡೆಸ್ತಕ್ಕಂಥ ಒಂದು ಪರಿಸ್ಥಿತಿ ಆಗಿದೆ. ಯಾಕೆ ಸ್ನೇಹಿತರೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಏನಂತ ಹೇಳಿದ್ರೆ, ಏನು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ತಂದಿರ್ತಕ್ಕಂಥ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿಗಳಿಂದ ಇವತ್ತು ನಮ್ಮ ರಾಜ್ಯನೂ ಸೇರಿದಂತೆ, ನಮ್ಮ ನಗರನೂ ಸೇರಿದಂತೆ ಇಡೀ ದೇಶದಲ್ಲಿ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯ ಮಾಲ್ಗಳು ಬಂದಿದೆ. ನೀವು ನೋಡ್ಬೋದು, ದಾವಣಗೆರೆಯಲ್ಲಿ ಜಿಯೋ ಮಾರ್ಟ್ ಇದೆ, ಬಿಗ್ ಬಜಾರ್ ಇದೆ, ಸ್ಮಾರ್ಟ್ ಬಜಾರ್ ಇದೆ, ಮೋಲ್ಗಳಿದೆ. ಈ ಇಂಥ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಇವತ್ತು ಮೊದಲಿಂತ ಮಾಲ್ಗಳು ಹೋಲ್ಸೇಲ್ ಮಾಲ್ಗಳಾಗಿದ್ವು, ಆದ್ರೆ ಇವತ್ತು ರಿಟೇಲ್ ಮಾಲ್ಗಳಾಗಿದೆ. ಚಿಲ್ಲರೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಐದು ರೂಪಾಯಿ ಕೊತ್ತಂಬರಿ ಶಿವಡಿಂದಲೂ ಕೂಡ ದೊಡ್ಡ ದೊಡ್ಡ ವಸ್ತುಗಳನ್ನು ಕೂಡ ಆ ಮಾಲ್ಗಳಲ್ಲಿ ಮಾರ್ತಾ ಇದ್ದಾರೆ. ಆದ್ರೆ ಇವರಿಗೆ ಇವ್ರಿಗೋಸ್ಕರ ನಮ್ಮ ಸರ್ಕಾರ ಏನ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪನವರ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ ಇತ್ತು. ಆ ಬಿಜೆಪಿ ಸರ್ಕಾರದಲ್ಲಿ ಒಂದು ಕಾಯ್ದೆ ತಗೊಂಡು ಬಂದ್ರು. ಆ ಕಾಯ್ದೆ ಏನ್ ಹೇಳುತ್ತಂತಪ್ಪ ಅಂತ ಹೇಳಿದ್ರೆ, ಬೀದಿ ಬದಿ ವ್ಯಾಪಾರಸ್ಥರ ಏಕಾಏಕಿ ಎತ್ತಗಡಿ ಮಾಡಿಸಬಹುದು. ಈ ಕಾಯ್ದೆ ಏನ್ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಿತ್ತು, ಹಾಗೇನೆ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಏನ್ ಮನಮೋಹನ್ ಸಿಂಗ್ ಅವರ ಸರ್ಕಾರ ಬೀದಿ ಬದಿ ವ್ಯಾಪಾರಸ್ಥರ ಜೀವನ ಸಂರಕ್ಷಣೆ ಹಾಗೂ ನಿಯಂತ್ರಣ ಕಾಯ್ದೆ ಎರಡ್ ಸಾವಿರದ ಹದಿನಾಲ್ಕರ ಕಾಯ್ದೆ ಜಾರಿಗೆ ತಗೊಂಡು ಬಂದಿತ್ತು. ಅಂದ್ರೆ ಬೀದಿ ಬದಿ ವ್ಯಾಪಾರಸ್ಥರ ಜೀವನ ಸಂರಕ್ಷಣೆ ಮಾಡಬೇಕು.
ಅಲ್ಲಿ ನಿಯಂತ್ರಿಸಬೇಕು ಅಂತಕ್ಕಂಥ ಏನ್ ಕಾಯ್ದೆ ತಗೊಂಡ್ ಬಂತು, ಆ ಕಾಯ್ದೆಗೆ ವ್ಯತಿರಿಕ್ತವಾಗಿರ್ತಕ್ಕಂಥ ಕಾಯ್ದೆ ಬಿಜೆಪಿ ಸರ್ಕಾರ ತಗೊಂಡು ಬಂತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಅದು ಇಪ್ಪತ್ತಕ್ಕೆ ಎನ್ಫೋರ್ಸ್ ಆಯ್ತು. ಅದು ಅಂದ್ರೆ ಕೇಂದ್ರ ಸರ್ಕಾರ, ಅಂದಿನ ಕೇಂದ್ರ ಸರ್ಕಾರ ಬೀದಿ ಬದಿ ವ್ಯಾಪಾರಸ್ಥರನ್ನ ಸಂರಕ್ಷಣೆ ಮಾಡ್ಬೇಕಂತ ಹೇಳುತ್ತೆ, ಇಲ್ಲಿ ರಾಜ್ಯ ಸರ್ಕಾರ ಬೀದಿ ಬದಿ ವ್ಯಾಪಾರಸ್ಥರನ್ನ ಒಕ್ಕಲೆಬ್ಬಿಸ್ಬೇಕಂತ ಹೇಳುತ್ತೆ. ಯಾಕೆ ಸ್ನೇಹಿತರೆ, ಇಲ್ಲಿ ನಾವು ಬೀದಿ ಬದಿ ವ್ಯಾಪಾರಸ್ಥರು ಅರ್ಥ ಮಾಡ್ಕೊಳ್ಬೇಕು. ಇಸ್ಮಾಯಿಲ್ ಅವರು ಅಷ್ಟು ಯಾಕೆ ಸಂಕಟದಿಂದ ಆಕ್ರೋಶದಿಂದ ಹೇಳಿದಂತ ಹೇಳಿದಪ್ಪ ಅಂದ್ರೆ, ಅವರು ಕೆ ಆರ್ ಮಾರ್ಕೆಟ್ ಇವತ್ತು ನಿನ್ನದಲ್ಲ. ಒಂದ್ ನಿಮಿಷ ಅಕ್ಕ, ಸೇರಿಸ್ಕೊಡು ನಿಮಿಷ. ಕೆ ಆರ್ ಮಾರ್ಕೆಟ್ ಇಂದು ಮುಂದಿಂದಲ್ಲ, ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕೆ ಆರ್ ಮಾರ್ಕೆಟ್ ಅದು. ಅಂತ ಕೆ ಆರ್ ಮಾರ್ಕೆಟ್ ಇವರು ಎತ್ತಂಗಡಿ ಮಾಡ್ಸಕ್ ಹೋದಾಗ ಎತ್ತಂಗಡಿ ಮಾಡಿಸ್ತಾರೆ ಅಂತ ಹೇಳಿದ್ರೆ ಹುನ್ನಾರ ಏನು, ಉದ್ದೇಶ ಏನು?
ಬೆಂಗಳೂರು.
ತಮ್ಮೆಲ್ಲರ ಯೋಗಕ್ಷೇಮ ನೋಡ್ಕೊಳಕ್ಕೆ, ತಮ್ಮೆಲ್ಲರ ಸಮಸ್ಯೆಗಳನ್ನ ಆಲಿಸಕ್ಕೆ ನಿಮ್ಗಾಗಿಯೇ ಒಂದು ಸಪರೇಟ್ ಆಗಿ ಇಲಾಖೆ ಇದೆ, ಅದು ಕಾರ್ಮಿಕ ಇಲಾಖೆ.
ಸಂಘಟನೆ ಇದೆ. ಸಂಘಟನೆ. ಹ್ಞೂ.
ಸಂತೋಷ್ ಲಾಡ್ ಅವರು ಆ ಕಾರ್ಮಿಕ ಇಲಾಖೆಯ ಸಚಿವರಾಗಿರ್ತಾರೆ.
ನಾನು ಅದರಲ್ಲಿ ಭಾಗವಾಗಿದ್ದೇನೆ.
ಎಷ್ಟು ಜನರಿಗೆ ಕಾರ್ಮಿಕ ಇಲಾಖೆಯಲ್ಲಿ ನಿಮಗೆ ಸಿಗುವ ಸವಲತ್ತುಗಳ ಬಗ್ಗೆ ಅರಿವಿದೆ?
ಕಾಡುಗಳು. ಹ್ಞೂ ಹ್ಞೂ ಹ್ಞೂ. ಎಲ್ಲಿ?
ಎಷ್ಟು ಜನ ಪ್ರಾಮಾಣಿಕವಾಗಿ ನಾವು ಕಾರ್ಮಿಕರು, ನಾವು ವ್ಯಾಪಾರಸ್ಥರು, ಸರ್ಕಾರ ನಮಗಾಗಿ ಏನೇನು ಸೌಲಭ್ಯ ಕೊಟ್ಟಿದೆ ಅಂತ ಹೇಳಿ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಸಂಬಂಧಿಸಿದಂತಹ ಅಧಿಕಾರಿಗಳಿಗೆ ಟೇಬಲ್ ಬರೆದು ಕೇಳಿದರು?
ನಾವು ಮಕ್ಕಳಿಲ್ಲ ಎಲ್ಲಿ?
ತಾವೆಲ್ಲರೂ ದಿನ ಬೆಳಗಾದ್ರೆ
ಹೌದಾ?
ವ್ಯಾಪಾರದ ಕಡೆ ಗಮನ ಹರಿಸೋದು ಜಾಸ್ತಿ.
ಮಾತು.
ಸರ್ಕಾರಿ ನೌಕರರಿಗೆ ಭಾನುವಾರ ರಜಾ ದಿನ, ಆದ್ರೆ ನಿಮಗೆ ಮುನ್ನೂರ ಅರವತ್ತೈದು ದಿನವೂ ಸಹ ಕೆಲಸದ ದಿನಗಳು. ನೀವೆಲ್ಲ ಕಷ್ಟಪಟ್ಟು ದುಡಿದಿರೋದಕ್ಕೆ ನಾವು ಇವತ್ತು ಆರಾಮಾಗಿದ್ದೀವಿ. ನೀವು ಕೊಡುವಂತಹ ಸೇವೆಯನ್ನು ತಗೊಂಡು ನಾವು ಇವತ್ತು ಇಷ್ಟು ಚೆನ್ನಾಗಿದ್ದೀವಿ.
ಹಲೋ, ಏ ಅಣ್ಣಪ್ಪ, ಪಾಪ ಗುಡಿಲಿಂಗ ನಾಗಣ್ಣ ಕಾಯ್ತಾ ಇದ್ದಾನೆ, ಎಲ್ಲಿದ್ರಿ? ಎಲ್ಲಿ?
ತಮ್ಮೆಲ್ಲರೂ ಸಹ ವಿನಂತಿ, ಇಲ್ಲೂ ಸಹ ಒಂದು ಕಾರ್ಮಿಕ ಇಲಾಖೆ ಇದೆ.
ಹಾಂ. ಏ
ದಯವಿಟ್ಟು ನಿಮ್ಮ ಅಧ್ಯಕ್ಷರನ್ನ ಕರೆದುಕೊಂಡು ಹೋಗಿ ಇವತ್ತೇ ಇದನ್ನ ಮುಗಿಸ್ಕೊಂಡು ಯಾರು ದಯವಿಟ್ಟು ಹೋಗ್ಬೇಡಿ.
ಹೆಂಗೆ ಹೋಗ್ಯದ ಮೇಲೆ?
ನಿಮಗೋಸ್ಕರ ಇರುವಂತಹ ಇಲಾಖೆಯಿಂದ ನಿಮಗೆ ಬರುವಂತಹ ಸವಲತ್ತುಗಳ ಬಗ್ಗೆ ನಿಮಗೆ ಅರಿವು. ನಿಮಗೆ ನಿಮ್ಮ ಮಕ್ಕಳಿಗೆ ಈ ಕರ್ನಾಟಕ.